ಮ್ಯಾಮ್, ಈಗಾಗಲೇ ಸಾಕಷ್ಟು ಒಳ್ಳೆಯ ಧಾರಾವಾಹಿಗಳು ನಿಮ್ಮ ಪ್ರೊಡಕ್ಷನ್ ಅಡಿಯಲ್ಲಿ ಮೂಡಿ ಬಂದಿದೆ. ಹಾಗೆ ಇದು ನಿನಗಾಗಿ ಈಗ ಮೂಡಿ ಬರ್ತಾ ಇದೆ. ಈ ಪ್ರಾಜೆಕ್ಟ್ ನಿಮಗೆ ಎಷ್ಟು ಸ್ಪೆಷಲ್?
ನಮಸ್ಕಾರ ಎಲ್ಲರಿಗೂ. ಮೊದಲನೇದಾಗಿ ಈ ಪ್ರಶ್ನೆಗೆ ಉತ್ತರ ಕೊಡಬೇಕು ಅಂದರೆ ತುಂಬಾ ಸ್ಪೆಷಲ್, ಯಾಕೆಂದರೆ ಇದನ್ನು ನಾನು ಬಾಚ್ಕೊಂಡಿದ್ದೀನಿ ಅಂತಲೇ ಹೇಳ್ಬೋದು. ಫಸ್ಟ್ ಟೈಮ್ ಈ ಕತೆ ಕೇಳಿದಾಗ ಜೆ ಡಿ ಹಾಗೂ ಯಶ ಆ್ಯಂಡ್ ಮಧುರ ಮೂರು ಜನ ಕೂತ್ಕೊಂಡು ನನಗೆ ಕತೆ ಹೇಳಿದಾಗ ನಾ ಹೇಳಿದೆ, ಈ ಕತೆ ನಮಗೇ ಬೇಕು, ಯಾವ ಕಾರಣಕ್ಕೂ ಇದನ್ನು ಬೇರೆಯವ್ರಿಗೆ ನಾನು ಬಿಟ್ಕೊಡ್ತಾ ಇಲ್ಲ ಅಂತ ಹಠ ಮಾಡಿದೆ. ಪ್ರಶಾಂತ್ ಅವ್ರನ್ನೂ ಕೂಡ ನಾನು ಹಠ ಮಾಡಿ ಈ ಈ ಪರ್ಟಿಕ್ಯುಲರ್ ಪ್ರಾಜೆಕ್ಟ್ನ ಕಿತ್ಕೊಂಡಿರೋದು ಅವ್ರ ಕೈಯಿಂದ. ಸೊ ಡೆಫಿನೆಟ್ಲಿ ವೆರಿ ಸ್ಪೆಷಲ್. ಅದಕ್ಕೋಸ್ಕರ ಈ ಇದನ್ನು ತುಂಬ ಸ್ಪೆಷಲ್ ಆಗಿ ಮಾಡಲೇಬೇಕು. ಇದನ್ನು ಯಾವ ಲೆವೆಲ್ಗಾದರೂ ನಾವು ಚೆನ್ನಾಗಿ ಮಾಡಿ ಎಲ್ಲ ಟೀಮ್, ಒಳ್ಳೆ ಟೀಮ್, ಬೆಸ್ಟ್ ಆಫ್ the ಟೀಮ್ನ ಹಾಕಿದ್ದೀವಿ. ಆ್ಯಕ್ಚುಲಿ ಪೃಥ್ವಿ, ಈ ಕತೆ ಕೇಳಿದ ತಕ್ಷಣ ನನ್ನ ತಲೆಗೆ ಬಂದಿದ್ದು ಪೃಥ್ವಿ. ಯಾಕಂದರೆ ಒಂದು ಮಗು ಇದೆ ಅಂದರೆ he is the best person to handle a child and emotions and relationship and romance. So ಎಲ್ಲ ಕಾಂಬಿನೇಷನ್ ನನಗೆ ಫಸ್ಟ್ ಬಂದಿದೆ ಪೃಥ್ವಿ ಅವರು. ಆ್ಯಂಡ್ ನಮ್ಮ ಹತ್ರ ಒಳ್ಳೆ ಟೀಮ್ ಇದೆ. ಆ, ನಮ್ಮ ಅನಿಲ್ ಅಸೋಸಿಯೇಟ್ ಅವರು ಕೂಡ ಇವ್ರ ಕಾಂಬಿನೇಷನ್ ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ. ಹಾಗೂ ಒಳ್ಳೆ ಮ್ಯಾನೇಜರ್ಸ್ ಇದ್ದಾರೆ, ಅನಿಲ್ ಮತ್ತು ವಿಠಲ್, ಶ್ರೀನಿವಾಸ್, ಇವರೆಲ್ಲರೂ ಸೇರಿ ಒಂದು ಒಳ್ಳೆ ಗಟ್ಟಿ ಸ್ಟ್ರಾಂಗ್ ಆಗಿರೋ ಟೀಮ್, ವಜ್ರೇಶ್ವರಿ ಥರ ಒಂದು ಸ್ಟ್ರಾಂಗ್ ಟೀಮ್ನ ನಾವು ಆ, ಇಲ್ಲಿಗೆ ಡಿಪ್ಲಾಯ್ ಮಾಡಿದ್ವಿ. ಹಾಗೆ I would like to thank Prashanth, Sushma, Alok and Kevin. ಇವರೆಲ್ಲರೂ ನಮಗೆ ತುಂಬ ಸ್ಟ್ರಾಂಗ್ ಆಗಿ ನಿಂತು ಎಸ್ ಜಯಮಾತಾ ಈ ಪ್ರಾಜೆಕ್ಟ್ ಮಾಡ್ಬೋದು. ಯಾಕಂದರೆ it's a very special story. ಇದಕ್ಕೊಂದು ಫ್ಲೇವರ್ ಇದೆ. ಆ ಫ್ಲೇವರ್ ತರಬೇಕು ಅಂದರೆ we have to work hard together. So ಹಾಗಾಗಿ ಅವ್ರಿಗೆ ಎಲ್ಲರೂ ನಮ್ಮ ಮೇಲೆ ತುಂಬ ನಂಬಿಕೆ ಇಟ್ಕೊಂಡಿದ್ರು. ಹಾಗಾಗಿ ಅವರೆಲ್ಲರಿಗೂ thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಆ್ಯಂಡ್ ನಮ್ಮ ಚಾಯ್ಸಸ್ ಬಂದಾಗ, when we had to ನಮ್ಮ ಆಡಿಷನ್ಸ್ ಎಲ್ಲ ಮಾಡುವಾಗ, ಹೀರೋ ಅಂತಂದಾಗ ನಾವು ಯಾರ್ದೂ ಆಡಿಷನ್ ಮಾಡಿಲ್ಲ, ಸ್ಟ್ರೇಟ್ ನಮ್ಮ ಹೀರೋನೇ ನಾವು ಚೂಸ್ ಮಾಡ್ಕೊಂಡ್ವಿ. ಸೊ ಅದರಲ್ಲಿ ಏನು ಆಡಿಷನ್ಸೇ ನಡೆದಿಲ್ಲ, straight he was a first choice. And ಮಕ್ಕಳಲ್ಲೂ ನಾವು ಚಾ ಒಂದು ಒಂದು ಐದು ಮಕ್ಕಳು ಆಡಿಷನ್ ಮಾಡಿದ್ವಿ. ಅದರಲ್ಲಿ ಪುಟ್ಟು ಪಾಪುನೇ ನಮಗೆ ಬೆಸ್ಟ್ ಸೂಟಬಲ್ ಅಂತ ಅನ್ನಿಸ್ತು. ಬೇರೆ ಮಕ್ಕಳು ತುಂಬ ಚೆನ್ನಾಗಿ ಆಡಿಷನ್ಸ್ ಮಾಡಿದರು, ಬಟ್ ಈ ಪಾತ್ರಕ್ಕೆ ಈ ಮಗು ತುಂಬ ಚೆನ್ನಾಗಿ ಸೂಟ್ ಆಗ್ತಾಳೆ ಅಂದ್ಬಿಟ್ಟು ಕೃಷ್ಣನ ನಾವು ಚೂಸ್ ಮಾಡ್ಕೊಂಡ್ವಿ. ಆ್ಯಂಡ್ ವಜ್ರೇಶ್ವರಿಗೆ ತುಂಬ ಆಡಿಷನ್ಸ್ ಮಾಡಿದ್ದೀವಿ. ಇನ್ನೇನು when we were about to give up, ಅವಾಗ ಏನೋ ಇವರು ಫೋಟೋ ಬಂತು. ಆ್ಯಂಡ್ ಇವ್ರ ಪರಿಚಯ ನನಗೆ ಇಪ್ಪತ್ತು ವರ್ಷದಿಂದ ಇದೆ. ಇಪ್ಪತ್ತು ವರ್ಷ ಹಿಂದೆ ಇವರೊಂದು ಡಾನ್ಸ್ ಪರ್ಫಾರ್ಮೆನ್ಸ್ ನೋಡಿದ್ದೆ ನಾನು. Back in college days only ನಾವು ಆ್ಯಕ್ಚುಲಿ ಸಿಮಿಲರ್ ಕಾಲೇಜ್ ಆ ಟೈಮಲ್ಲೇ ಇದ್ವಿ. ಸೊ ಇವ್ರ ಪರ್ಫಾರ್ಮೆನ್ಸ್ ಆ್ಯಂಡ್ ನಮಗೆ ಹೆಂಗೋ ರಿಲೇಟಿವ್, ನಾವು ಒಂದೇ ಜಾಗದಿಂದ ಬರ್ತೀವಿ, ಕೊಡಗಿನಿಂದ ಬರ್ತೀವಿ. So we are country cousins. So ಹಾಗಾಗಿ ಎಲ್ಲೋ ಒಂದು ಕನೆಕ್ಷನ್ ಇತ್ತು. ಸೊ ಇವ್ರ ಫೋಟೋ ಬಂದಿದ ತಕ್ಷಣ ಹೇಳಿದೆ, "Yes, she's the one." ಅದನ್ನು ಜೆ ಡಿ ಕಳಿಸ್ದೆ. ಜೆ ಡಿ ಆಲ್ಸೋ ಸೆಡ್, ಇಲ್ಲ ಇಲ್ಲ, ಇವ್ರನ್ನ ಒಂದು ಆಡಿಷನ್ ಮಾಡೋಣ, ನೋಡೋಣ, ಇವ್ರ ಲುಕ್ ತುಂಬ ಚೆನ್ನಾಗಿದೆ, ಒಂದು ಗತ್ತಿದೆ, ಈ ಕ್ಯಾರೆಕ್ಟರ್ನ ಕ್ಯಾರಿ ಮಾಡ್ಬೋದು ಅಂತ ಹೇಳಿದ್ರು. ಹಾಗಾಗಿ ಇವರು ಆಡಿಷನ್ ಮಾಡಿದ ತಕ್ಷಣ ಎಲ್ರಿಗೂ ಒಂದು "Okay, she is the one" ಅಂತ ಅನ್ನಿಸ್ತು. ಸೊ ಒಂದು ಐವತ್ತು ಆಡಿಷನ್ ಆದಮೇಲೆ she was the one, last last chosen one. And of course ನಮ್ಮ ರಚ್ಚು, <laughs> ರಚ್ಚುಲಿ ನಾವು ಒಂದು ಒಂದು ಫ್ಲೇವರ್ ಹುಡುಕ್ತಾ ಇದ್ವಿ, ಒಂದು ಇನ್ನಸೆನ್ಸ್ ಬೇಕು. She is of course super star, ಆದರೆ ಆ ಆರಗೆನ್ಸ್ ಇರಬಾರ್ದು ಮುಖದ ಮೇಲೆ, ಮುಖದಲ್ಲಿ. So we were looking at one in small innocence ನೋಡ್ತಾ ಇದ್ವಿ. ಆಮ್, ಆಮೇಲೆ ಆ, ಒಂದು ಸ್ಮೈಲ್, ಆ ಸ್ಮೈಲಲ್ಲಿ ಕೂಡ ಒಂದು ಆರಗನ್ಸ್ ಇರಬಾರ್ದು ಅಂತ ಹುಡುಕ್ತಾ ಇದ್ವಿ. ಆಮೇಲೆ ಆ ಮುಗ್ಧತೆ ಜೊತೆ ಆ ಏನು ಹೇಳ್ತಾರೆ, that heroine flavour ಬೇಕು ಅಂತಲೇ ನಾವು ತುಂಬ ಕಷ್ಟಪಟ್ಟು ತುಂಬ ಆಡಿಷನ್ಸ್, ಅದಕ್ಕೂ ನಾವು ತುಂಬ ಆಡಿಷನ್ಸ್ ಮಾಡಿ ಕೊನೆಗೆ we found she is a suitable one ಅಂತ. ಸೊ ಇದ್ರ ಮೇಲೆ ಇವರು ತುಂಬ ಚೆನ್ನಾಗಿ ಪರ್ಫಾರ್ಮ್ ಮಾಡಿದ್ದಾರೆ. ನೀವೆಲ್ಲ ಫಸ್ಟ್ ಎಪಿಸೋಡ್ ಅಲ್ಲ, ಹಂಡ್ರೆಡ್ ಎಪಿಸೋಡ್ ಅಲ್ಲ, ತೌಸಂಡ್ಸ್ ಎಪಿಸೋಡ್ ಆದಮೇಲೆ ಇನ್ನೊಂದು ಪ್ರೆಸ್ ಮೀಟ್ ಇಟ್ಕೊಳ್ಳೋಣ. ಆವಾಗ ಇನ್ನೂ ಸ್ವಲ್ಪ ಎಲ್ಲ ನಿಮಗೆ ಮಾಹಿತಿ ಕೊಡ್ಬೋದು.